ಹೆಂಗಿತ್ತು ಸರ್ಪ್ರೈಸ್?
ಓ, ಕೆ ಎಫ್ ಸಿನಾ?
ಇನ್ನೇನ್ ಬೇಕು?
ನೋಡಿ, ಮುಖ ನೋಡಿ ಹೆಂಗಾಯ್ತು ಅಂತ.
ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತೇನು ಸ್ಪೆಷಲ್ ಹೇಳಿ? ಇವತ್ತು ಜುಲೈ ಫೋರ್ಟೀನ್ ಮಂಡೇ, ಪ್ರಕಾಶ್ ಅವ್ರ birthday ಇವತ್ತು. ಸೊ ನಾನು ಅವ್ರಿಗೆ ಗೊತ್ತಿಲ್ದಂಗೆ ಸರ್ಪ್ರೈಸ್ ಆಗಿ ರಾಜಾಜಿನಗರದಲ್ಲಿ ಅವ್ರ birthday ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅವ್ರಿಗೆ ನಾನು ಇವಾಗ ವಿಶ್ ಮಾಡೋಕ್ಕಂತ ಕಾಲ್ ಮಾಡಿದಾಗ ನಂಗೆ ಟ್ರೀಟ್ ಬೇಕೇ ಬೇಕು ಅಂತ ಹೇಳಿದ್ದೀನಿ. ಸೊ ಓಕೆ, ಟ್ರೀಟ್ ಕೊಡ್ತೀನಿ ಅಂತ ಅವಾಗ ಅವ್ರು ಇವಾಗ ಬರ್ತಾ ಇದ್ದಾರೆ. ಸೊ ನೋಡೋಣ ಅವ್ರ birthday ಹೇಗೆ ಇವತ್ತು ಸೆಲೆಬ್ರೇಟ್ ಮಾಡ್ತೀವಿ ಅಂತ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಪ್ರಕಾಶ್ ಅವರು ನನಗೆ ಇಲ್ಲಿ ವೇಟ್ ಮಾಡೋಕೆ ಹೇಳಿದ್ದಾರೆ. ಸೊ ವೇಟ್ ಮಾಡ್ತಾ ಇದ್ದೀನಿ, ನೋಡೋಣ ಬರ್ತಾ ಇದ್ದಾರಂತೆ ಇವಾಗ. ಎಸ್, birthday ಬಾಯ್ ಅವರು ಬರ್ತಾ ಇದ್ದಾರೆ. ಪ್ರಕಾಶ್ ಅವರು ಬಂದರು ಅಂತೂ.
ಹಾಯ್.
ನೋಡಿ, birthday ಬಾಯ್ ಈ ರೀತಿ ರೆಡಿ ಆಗಿದ್ದಾರೆ. Wish you happy birthday.
Thank you.
ಮತ್ತೆ ಏನು ಸಮಾಚಾರ? birthday special ಏನು?
ಏನ್ ಏನ್ ಬೇಕು ನಿಮ್ಗೆ?
ದೊಡ್ಡದಾಗೆ ಟ್ರೀಟ್ ಬೇಕು.
ಹಾ, ಏನ್ ಹೇಳೋಣ, ಕೊಡೋಣ.
ಏನು ಹೇಳಿದ್ರು ಕೊಡಿಸ್ತೀಯಾ?
ಹಾ.
ಆಯಿತು, ಪ್ರಕಾಶ್ ಅವರು ಏನು ಹೇಳಿದ್ರು ಕೊಡಿಸ್ತಾರಂತೆ. ಸೊ ನೋಡಿ, ಇದು ಅವರು ಇವತ್ತಿನ ಲುಕ್. ಸೊ ಪ್ರಕಾಶ್ ಅವರು ಹೇಳಿದ್ದಾರೆ ನನಗೇನು ಇಷ್ಟನೋ ಅದನ್ನು ಕೊಡಿಸ್ತಾರಂತೆ. ಸೊ ಅದಕ್ಕೆ ನಾನು ಇಲ್ಲಿ ಎರಡು ಚೀಟಿ ಮಾಡಿದ್ದೀನಿ. ಇದರಲ್ಲಿ ನಂದೇ ಫೇವ್ರೇಟ್ ಎರಡು ಬರ್ಕೊಂಡಿದ್ದೀನಿ. ಸೊ ಇದು ಇದು ನೋಡ್ತೀನಿ, ಇದು ಅವ್ರ ಕೈಲಿ ಕೊಡ್ತೀನಿ. ಇದ್ರಲ್ಲಿ ಅವದ್ ಅವ್ರು ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅಲ್ಲೇ ಕರ್ಕೊಂಡು ಹೋಗ್ಬೇಕು ಇವಾಗ ನನಗೆ. ಸರಿ ಪ್ರಕಾಶ್ ಅವರೇ, ಇವಾಗ ನನಗೆ ಯಾವ್ದು ಇಷ್ಟನೋ ಫೇವ್ರೇಟ್ ಅದನ್ನು ಎರಡು ಇದರಲ್ಲಿ ಚೀಟಿಲಿ ಬರ್ದಿದ್ದೀನಿ. ಇವಾಗ ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅಲ್ಲಿ ನಂಗೆ ಕರ್ಕೊಂಡು ಹೋಗ್ಬೇಕು, ಓಕೆನಾ?
ಸೊ ಪಕ್ಕ ಡನ್.
ಸರಿ, ಓಕೆ.
ದೊಡ್ಡ ಸ್ಪೆಷಲ್ ಬರೋ ಥರ ಇದೆ.
ನೋಡಿ,
ಓ, ಕೆ ಎಫ್ ಸಿನಾ?
ಹಾಂ, ಎಸ್
ಕೆ ಎಫ್ ಸಿ.
ಗಾಯ್ಸ್, ನಾನು ಒಂದರಲ್ಲಿ ಕೆ ಎಫ್ ಸಿ, ಒಂದರಲ್ಲಿ ಬಿರಿಯಾನಿ. ಸೊ ಅವ್ರು ಕೆ ಎಫ್ ಸಿಯನ್ನು ತಗೊಂಡ್ರು. ಸೊ ಇವಾಗ ನನಗೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ನಾನು five ninety nine rupees super saver choice ಮಾಡಿದೆ.
So five ninety nine rupees ಆದ್ರೆ ಪ್ಲಸ್ ಜಿ ಎಸ್ ಟಿ ಎಲ್ಲ ಸೇರಿ ನೀವೇ ನೋಡಿದ್ರಲ್ವಾ, ಸಿಕ್ಸ್ ಟ್ವೆಂಟಿ ಏಟ್ ಆಯ್ತು. ನನ್ಗೇನಪ್ಪಾ ಪ್ರಕಾಶ್ ಅವ್ರ ಟ್ರೀಟು ಇಷ್ಟೇ ಅಲ್ಲ, ಇವತ್ ಫುಲ್ ಅವ್ರ ಏನು ಅವ್ರ ಹತ್ರ ಎಷ್ಟು ಅಮೌಂಟ್ ಇದೆ ಅಷ್ಟು ಖರ್ಚು ಮಾಡಿಸ್ಬೇಕಂತ ಪ್ಲಾನ್ ಮಾಡಿದೀನಿ. ಏನೇನು ಬೇಕು ಎಲ್ಲ ತಿಂದು ಬಿಡ್ತೀನಿ. ಸಿಕ್ಕಿದ ಚಾನ್ಸ್ ಯಾರು ಬಿಡ್ತಾರೆ ಹೇಳಿ birthday party. So
Hi,
birthday boy super ಆಗಿ ಕಾಣಿಸ್ತಾ ಇದ್ದೀರಾ,
thank you.
ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ ನಿಜವಾಗ್ಲು ವೈಟ್ ಡ್ರೆಸ್ ಅಲ್ಲಿ. ಸೊ ವಿಗ್ಗು ರಾಮ ಮಿಸ್ ಅಲ್ವಾ
ಹಾ, ಅವರೊಬ್ರು ಅವರಿಬ್ರು ಮಿಸ್ ಆಗಿದೆ ಪಾಪ.
ಪಾಪ. ನಮ್ ವಿಗ್ಗು ಇಂಜಿನಿಯರ್ ಮಾಡ್ತಿದ್ದಾನೆ, ಪ್ರಕಾಶ್ ಅವ್ರ ಬ್ರದರ್.
ಹಾ, ಎಲ್ಲ ಬರ್ತಿದ್ರು ಅವರು ಅವರು ಕೂಡ
ಸೊ ಬರ್ತಿದ್ರು, ಅವನಿಗೆ ಎಕ್ಸಾಮ್. ಸೊ ಎಕ್ಸಾಮ್ ಇವತ್ತಿನ ಸ್ಟಾರ್ಟ್ ಅವನಿಗೆ. ಎಕ್ಸಾಮ್ ಇಲ್ಲ ಅಂದಿದ್ರೆ ಪಾಪ ಒಂದಿನನೂ ಅವ್ರ ಬ್ರದರ್ ಬರ್ಡೇ ಮಿಸ್ ಮಾಡಿದ್ದೇ ಇಲ್ಲ.
ಮಿಸ್ ಮಾಡ್ತಿದ್ರು.
ಹಾಗೆ ರಾಮನು ಅಷ್ಟೇ, ಊರಲ್ಲಿ ಸ್ವಲ್ಪ ಕೆಲ್ಸ ಇದೆ ಅಂತ ಬಂದಿಲ್ಲ. ಇಲ್ಲಾಂದ್ರೆ ಅವ್ರಿಬ್ರು ಇದ್ದಿದ್ರೆ ನಮ್ಗೆ ಇನ್ನ ಖುಷಿ ಆಗಿರೋದು, ದೊಡ್ಡದಾಗೆ ಸೆಲೆಬ್ರೇಟ್ ಆಗಿರೋದು.
ಇನ್ನು ಸ್ವಲ್ಪ ದೊಡ್ಡದಾಗಿ ಆಗಿರೋದ. ಹೌದು.
ಆಕ್ಚುಲಿ ನಾವು ಏನಂತಂದ್ರೆ ಫನ್ ವರ್ಲ್ಡ್ ಹೋಗ್ಬೇಕು, ಇಲ್ಲ ವಂಡ್ರೆಲ್ಲಾಗ್ ಹೋಗ್ಬೇಕು, ಏನೇನೋ ಪ್ಲಾನ್ ಮಾಡ್ಕೊಂಡಿದ್ವಿ ಪ್ರಕಾಶ್ ಅವ್ರ ಬರ್ಡೇಗೆ. ಸೊ ಅವ್ರಿಬ್ರು ಬಂದಿಲ್ಲ, ಅದಕ್ಕೆ ಆಗಿಲ್ಲ. ನನ್ ಬರ್ಡೇಗ್ ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ, ನೋಡೋಣ ಬರ್ತಾರ. ಬರ್ಲಿಲ್ಲ ಅಂದ್ರೆ ನಾನ್ ಬಿಡಲ್ಲ ಅವರಿಗೆ, ಬಂದೇ ಬರ್ತಾರೆ.
ಬರ್ತಾರೆ.
ಬಟ್ ಅವ್ರಿಬ್ರನ್ನ ಮಿಸ್ ಮಾಡ್ಕೊಂಡಿದ್ದೀವಿ ತುಂಬಾ ಅಲ್ವಾ.
ಹೌದಾ, ಖಂಡಿತ.
Birthday boy, once again happy birthday.
Thank you.
Order ಕೊಟ್ಟು ವೇಟ್ ಮಾಡ್ತಾ ಇದ್ವಿ. ನಮ್ದಂತೂ ಇವಾಗ ಆಯಿತು, birthday ಬಾಯ್ನೇ ಹೋಗಿ ತೊಗೊಂಡು ಬಂದರು. ಪ್ರಕಾಶ್ ಅವರೇ ತಗೊಳ್ಳಿ.
ಏನು?
ಆಯ್ತಾ, ಮುಗೀತಾ? ಇಷ್ಟೇನಾ ಟ್ರೀಟ್?
ಆಯ್ತಲ್ಲ ನೀನ್ ಕೇಳಿದ್ದು,
ಓಯ್, ಇಷ್ಟೆಲ್ಲ ನಂಗೆ ಸಾಕಾಗಲ್ಲ, ಇನ್ನೂ ಬೇಕು.
ಇನ್ನೇನ್ ಬೇಕು?
ನೋಡಿ ಮುಖ ನೋಡಿ ಹೆಂಗಾಯ್ತು ಅಂತ. ಇನ್ನೇನು ಬೇಕಾ?
ಸೊ ಇನ್ನೂ ಒಂದೆರಡು ಚೀಟಿಲಿ ಬರೆದಿಟ್ಟಿದ್ದೀನಿ, ಅದ್ರಲ್ಲಿ ನೀವು ಯಾವ್ದು ಚಾಯ್ಸ್ ಮಾಡ್ತೀರಾ ಅಲ್ಲಿಗೆ ಹೋಗೋದು ಇವಾಗ.
ಸರಿ ಆಯ್ತು.
ಸರಿ, ಚಾಯ್ಸ್ ಮಾಡಿ ಇವಾಗ. ಏನು ಮೂವಿ?
ಮೂವಿ.
ಓಕೆ, ನಾನು ಎರಡು ಚೀಟಿಲಿ ಒಂದರಲ್ಲಿ ಫನ್ ಗೇಮ್ ಅಂತ ಬರೆದಿದ್ದೆ, ಒಂದರಲ್ಲಿ ಮೂವಿ ಅಂತ ಬರೆದಿದ್ದೆ. ಇವಾಗ ಮೂವಿಗೆ ಹೋಗ್ತಾ ಇದ್ವಿ. ಸೊ ನಾವು ಮೂವಿ ನೋಡಿಕೊಂಡು ಬೇಗ ಬೇಗ ಅಲ್ಲಿಂದ ಹೊರಟ್ವಿ, ಯಾಕಂತಂದರೆ ನಾನು ಬುಕ್ ಮಾಡಿದ್ದ ಟೈಮಿಗೆ ಸಿಕ್ಸ್ ಟು ಸೆವೆನ್ ಇತ್ತು ಅದಕ್ಕೆ.
ಹೆಂಗಿತ್ತು ಸರ್ಪ್ರೈಸ್?
ಸೂಪರ್.
ನೋಡಿ, ಪ್ರಕಾಶ್ ಅವರು ಎಷ್ಟು ಖುಷಿಯಾಗಿ ಅವ್ರ ಬರ್ಡೇನ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much all, love you, bye.